Very heart touching and I am very grateful to secret room ಇಂದ ಒಳ್ಳೆ ಕಂಟೆಂಟ್ ಸಿಕ್ಕಿರ್ಬೇಕು, because ವ್ಯಕ್ತಿತ್ವ ಅನ್ನೋದು ಬಹಳ ದೊಡ್ಡ ಪದ ಮ್ಯಾಮ್.
ಹ್ಮ್
ಈಗ ನಾನು ಕುಣ್ಕೊಂಡು ನಡಿತೀನಿ, ಆದ್ರೆ ನಿಮ್ಮ ಹತ್ರ ನಾನು ಕಾಲ್ ನೋವು ಇಲ್ಲ ಅಂತೀನಿ.
ಹ್ಮ್ ಗಿಲ್ಲಿ ಅವರು ರೇಗಿಸ್ ರೇಗಿಸ್ತಾ ಇರುವಾಗ ಹೇಳ್ತಾನೆ ಇರ್ತಾರೆ, ಏನ್ ಮುಂದಿನ ವಾರ ಏನೋ ನೆಕ್ಸ್ಟ್ ವೀಕ್ ಇರ್ಬೇಕು, ಏನಿಲ್ಲ ಹಿಂಗೆ ನಾಳೆನೆ ಹೊರಟ್ಬಿಡ್ತೀರಾ ಹಿಂಗೆ ಹೇಳ್ತಿದ್ದಂತ ಒಬ್ಬ ಮನುಷ್ಯ ನೀವು ಹೋದಾಗ ಮನಸ್ಸಾರೆ ಬೇಜಾರ್ ಮಾಡ್ಕೊಂತಾರೆ.
ಹೌದು ಹೌದು.
ಆ ಕೌಚ್ ಮೇಲೆ ಕುತ್ಕೊಂಡು ರಕ್ಷಿತಾ ಅವ್ರೊಟ್ಟಿಗೆ ಮಾತಾಡ್ತಾ ಹೇಳ್ತಾರೆ, ಆ ಸೀಸನ್ ಮಧ್ಯದಲ್ಲಿ ಈ ಡಿಸಿಪ್ಲೀನು, ಈ ಪೂಜೆ ಅನ್ನೋದು ಅದೆಲ್ಲ ಬಂದಿದ್ರೆ ನಾಟಕ ಸಿಂಪತಿ ಅನ್ಬೋದಿತ್ತು. From the first day itself ಅದನ್ನ ರೇಗ್ಸೋದಕ್ ತಗೊಂಡ್ರು ಅಥವಾ ಯಾರೊಬ್ರು ಏನೋ ಕಾಲೆಳಿಯೋಕ್ ನಿಂತ್ಕೊಂಡ್ರು ಅದೇನೋ ಹೋಗೋ ದಿನದ್ವರ್ಗೂ ಮಾಡಿದ್ದಾರೆ. ಆಮೇಲೆ ಆಕ್ಚುಲಿ Dhruvanth ಹೋಗಿದ್ ಬೇಜಾರಾಯ್ತು ಅಂತ ಒಂದ್ ಮಾತು ಹೇಳ್ತಾರ ಅವ್ರು.
ಸಿ, ಅದೇ ಕೆಲವು ನಾವು ಗೆದ್ದಿದ್ದು ಅದನ್ನೇ ಆಟ ಬಿಟ್ಟು ನೋಡಿದಾಗ ರಘು ಅವರು ತುಂಬಾ ಹೊಗಳ್ತಾರೆ ನನ್ನನ್ನ, ಈ ಧ್ರುವ ಈ ಮನೆಗೆ ಕೊಟ್ಟಿರೋ ತರ ಯಾರು, ನನಗೆ ಹೇಳ್ಬೇಕಾದ್ರೇನೆ ಕಣ್ಣಲ್ಲಿ ನೀರು ಬರುತ್ತೆ ನನಗೆ.
ಹೌದು.
See, this is what it is, this is how I had given myself to that game. And ತುಂಬಾ ಹ್ಯಾಪಿ ಮೂಮೆಂಟ್ ಮ್ಯಾಮ್. ಇವತ್ತು ಅವ್ರಿಗೂ ಅವ್ರ ಬಗ್ಗೆನೂ ನನಗೆ ತುಂಬಾ ಖುಷಿ ಇದೆ, ಅವ್ರು ಗೆದ್ದಿರೋದು, ಜನ ಸಂಪಾದನೆ ಮಾಡಿರೋದು, ಮತ್ತೆ ಅವರ ಬಾಯಿಂದ ನನ್ನ ಬಗ್ಗೆ ಆ- ಆ ರೀತಿ ಬಂದಿದ್ದು ಮಾತುಗಳು, it is very heart touching and I am very grateful to them.
ಹ್ಮ್ Okay, ಇನ್ನು ಈಗ ನಾಕಂಡ Dhruvanth.
Hmm
wow, ಆ ಬುಕ್ ಎಷ್ಟು ವೈರಲ್ ಆಯ್ತು ಗೊತ್ತಾ? ಆ ಬುಕ್ ಅಲ್ಲಿ ಏನು ಚಾಪ್ಟರ್ ಇಲ್ಲ, ಆ ಬುಕ್ ಅಲ್ಲಿ ಏನು ಕಥೆನೇ ಇಲ್ಲ, ಆದ್ರೆ ಎಷ್ಟು ವೈರಲ್ ಆಗಿದೆ ಗೊತ್ತಾ ನಾಕಂಡ Dhruvanth ಬುಕ್.
ಹೌದು ಹೌದು.
ಇಲ್ಲ ಎಲ್ಲ ಬುಕ್ ಸ್ಟೋರ್ ಎಲ್ಲ, ಸ್ವಪ್ನ ಬುಕ್ ಹೌಸ್ ಅಲ್ಲೆಲ್ಲ ತುಂಬಾ ವೈರಲ್ ಆಗಿರುವಂತ ಬುಕ್ ಅದು ನಾಕಂಡ Dhruvanth ಆತ್ಮಚರಿತ್ರೆ, ಆಥರ್ ಗಿಲ್ಲಿ.
ನಾ ಕಂಡ Dhruvanth ಬಹು ಹೌದು ಹೌದು. ಬಹುಶಃ ಆ ಸೀಕ್ರೆಟ್ ರೂಮ್ ಇಂದ ಒಳ್ಳೆ ಕಂಟೆಂಟ್ ಸಿಕ್ಕಿರ್ಬೇಕು ಆ ಬುಕ್ ಬುಕ್ಕಿಗೆ, ನಾ ಕಂಡ ಧ್ರುವಂತಿಗೆ ಏನೆಲ್ಲ ಕಂಡ್ರು ಅದಾದ್ಮೇಲೆ ಅಂತ. ಹೌದು.
ಬಿಗ್ ಬಾಸ್ ಮನೆಯಲ್ಲಿ ನಾಕಂಡ Dhruvanth ಬಗ್ಗೆ ಒಂದ್ ಬುಕ್ ಬರೀತಿದೀನಿ ಅಣ್ಣ. ಅಂದ್ರೆ ಆ ಸ್ಪಾಂಟೇನಿಯಸ್ ಥಿಂಕಿಂಗ್ ನೋಡಿ, ಆ ಸ್ಟೇಟ್ಮೆಂಟ್ ಮಾಡೋ ರೀತಿ ಅದೆಷ್ಟು ಚೆನ್ನಾಗಿರುತ್ತೆ ಅವರ ಆ ಒಂದು ಮಾತುಗಾರಿಕೆ.
ಇಲ್ಲ, ಅವರು ಒಂದು ಆರು ಏನು reality shows ಮಾಡ್ಕೊಂಡು ಬಂದಿದ್ರು, ಕಾಮಿಡಿ ಇದು ಗಿಚ್ಚಿ ಗಿಲಿ ಗಿಲಿ ಅದೆಲ್ಲ ಮಾಡ್ಕೊಂಡು ಬಂದಿರೋದು.
Yes yes sir, yes sir, ಹೌದೌದು. ಹ್ಮ್ ಹೌದು ಹೌದು.
ಸೊ ಅದ್ರದ್ದೊಂದು ಇಷ್ಟು ಡೇಟಾ ಅವ್ರಿಗೆ ಬಹಳ ಹೆಲ್ಪ್ ಆಗುತ್ತೆ, ಅಂದ್ರೆ ಅದು ಅವರ ಜಾನರ್ ಅದು.
ಹ್ಮ್ ಹ್ಮ್
ಸೊ ಅದು ಅದೆಲ್ಲ ಬಹಳ ಹೆಲ್ಪ್ ಆಯ್ತು ಈ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಜನಗಳಿಗೆ.
ಹ್ಮ್ ಹ್ಮ್ ಹ್ಮ್
It is very nice entertainment ಅಲ್ವಾ, end of the day audience entertainment.
hmm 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 Hmm
ನಮ್ಮ ಆಟನೇ ಬೇರೆ, ಅವರ ಆಟನೇ ಬೇರೆ.
ಹ್ಮ್
ಅಲ್ಟಿಮೇಟ್ ಆಗಿ ಒಂದು ವಾಹಿನಿದು ಪರ್ಪಸ್ ಆಗಲಿ ಅಥವಾ ಈ ಶೋದ ಪರ್ಪಸ್ ಏನಿದೆ ಎಂಟರ್ಟೈನ್ಮೆಂಟ್, ಅದನ್ನ ಅವ್ರು serve ಮಾಡಿದ್ದಾರೆ ಅಂಡ್ ಅದಕ್ಕೆ ಜಸ್ಟಿಸ್ ಆಗಿದೆ.
ಹ್ಮ್ Yes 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 hmm yes exactly. And ಈ ಸೀಸನ್ ನ ಅತಿ ಹೈಯೆಸ್ಟ್ ವೋಟ್, ಈ ಸೀಸನ್ ಅಂತಲ್ಲ, ಕಂಪೇರ್ ಟು ಎವ್ರಿ ಸೀಸನ್ ಇಂದ ಹಿಡಿದು ನಿಮ್ಗೆ ಸುದೀಪ್ ಸರ್ ಹೇಳ್ದ ಹಾಗೆ ಲಾಸ್ಟ್ ಸೀಸನ್ ಐದೂವರೆ ಕೋಟಿ ಏನೋ ಬಂದಿತ್ತು, ಈ ಸೀಸನ್ ಸುಮಾರು ಐವತ್ತೆಂಟು ಕೋಟಿ ಏನೋ ಒಂದು ಅಷ್ಟು ವೋಟ್ಸ್ ಗಳು ಮೊದಲನೇ ಸ್ಥಾನಕ್ಕೆ, ಅಂದ್ರೆ ಗಿಲ್ಲಿಗೆ ಸಿಕ್ಕಂತಹ ವೋಟ್.
ಹ್ಮ್ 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 ಹ್ಮ್
ಅವರ ಕ್ರೇಜ್ ಆಚೆ ಬಂದ್ಮೇಲೆ ನೀವೇ ನೋಡಿದಿರಿ, ಒಳಗೆ ಬೇರೆ ಪರ್ಸೆಪ್ಷನ್ ನೆರೆಟಿವ್ ಇರತ್ತೆ, ಏನೋ ಮಾಡ್ತಿದ್ದಾರೆ ಅವ್ರ.
ಹ್ಮ್ ಹ್ಮ್ ಅಲ್ಲ, ಆಲ್ ವೋಟಿಂಗ್ ಬಂದಿರೋ.
ಆ ವೋಟಿಂಗ್ ಅಥವಾ ಆಚೆ ಕ್ರೇಜ್ ಬಗ್ಗೆನೂ ಮಾತಾಡೋಣ. ಅವ್ರು ಮೆರವಣಿಗೆ ಮಾಡುವಾಗ ಇಡೀ ಮಂಡ್ಯ ಜನ ಸೇರಿರೋದಾಗಿರ್ಬೋದು.
ಹ್ಮ್ ಹ್ಮ್
ಸೊ ಈ ಸೀಸನ್ ನರೇಟಿವೇ ಬೇರೆ. ಈ ಸೀಸನ್ ಗೆದ್ದಿರೋದು ಎಂಟರ್ಟೈನ್ಮೆಂಟ್ ವಿತ್ ವ್ಯಕ್ತಿತ್ವ ಅಂತ. ಪ್ರತಿ ಸೀಸನ್ ವ್ಯಕ್ತಿತ್ವಗಳು ಗೆಲ್ತಾ ಬರ್ತಿತ್ತು ಅಥವಾ ಟಾಸ್ಕ್ ಆಡಿದವ್ರು ಏನೋ ಗೆಲ್ತಾ ಇದ್ರು. ಬಟ್ ಈ ಸೀಸನ್ ಹಂಗಾಗಿಲ್ಲ. ಈ ಸೀಸನ್ ಪ್ಯೂರ್ ಎಂಟರ್ಟೈನ್ಮೆಂಟ್, ಪ್ಯೂರ್ ವ್ಯಕ್ತಿತ್ವ ಗೆದ್ದಿದೆ ಅಂತ ಜನ ಖುಷಿ ಪಡ್ತಿದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಎಂಟರ್ಟೈನ್ಮೆಂಟ್ ಓಕೆ, ವ್ಯಕ್ತಿತ್ವ ಅಂದ್ರೆ ಯಾವುದು ನನಗೆ ಆ ಕ್ವಶನ್ ನನಗೆ what is ವ್ಯಕ್ತಿತ್ವ?
ಹ್ಮ್ ಹ್ಮ್ ಎಸ್ ಹ್ಮ್ ನನ್ನ ಕೇಳ್ತಾ ಇದೀರಾ?
ಹೌದು, ವ್ಯಕ್ತಿತ್ವ ಗೆದ್ದಿದೆ ಅಂತಂದ್ರೆ ವ್ಯಕ್ತಿತ್ವಕ್ಕೆ ಬೇರೆ ಬೇರೆ ರೀತಿ ಆಯಾಮಗಳಿರುತ್ತೆ.
ಹ್ಮ್
ಎಂಟರ್ಟೈನ್ಮೆಂಟ್ ಒಪ್ಕೊಳ್ಬಲ್ಲೆ, ಅಂದ್ರೆ ವ್ಯಕ್ತಿತ್ವ ಅಂತಂದ್ರೆ ಎಗೇನ್ ಅದು ಒಂದು ಆ, ಆ ಕ್ವಶನ್ ಮಾರ್ಕ್ ಬರುತ್ತೆ.
ಹ್ಮ್
ಬಹುಶಃ ಈ ಸೀಸನ್ ಅಲ್ಲಿ ವ್ಯಕ್ತಿತ್ವ ಅನ್ನೋದಕ್ಕಿಂತ ಜಾಸ್ತಿ ಎಂಟರ್ಟೈನ್ಮೆಂಟ್ ಅಂತ ಕನ್ಸಿಡರ್ ಮಾಡಿದ್ರೆ ಅವರು ವಿನ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
because ವ್ಯಕ್ತಿತ್ವ ಅನ್ನೋದು ಬಹಳ ದೊಡ್ಡ ಪದ ಮ್ಯಾಮ್.
ಹ್ಮ್ ಹ್ಮ್
ನಾವು ತಿಳ್ಕೊಂಡ್ರ ಮಟ್ಟಿಗೆ, ನನಗೆ ಜನಗಳ ಪ್ರಕಾರ ಗೊತ್ತಿಲ್ಲ, ಅಥವಾ ನನಗೆ ನನ್ನ ಗುರು ಹಿರಿಯರುಗಳು ಏನು ವ್ಯಕ್ತಿತ್ವ ಅಂತ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ವಿವೇಕಾನಂದರು ಒಂದು ವ್ಯಕ್ತಿತ್ವ,
ಹೌದು ಸರ್, ಹೌದು ಹೌದು.
ಮಹಾತ್ಮ ಗಾಂಧೀಜಿ ಅವರೊಂದು ವ್ಯಕ್ತಿತ್ವ, ಸುಭಾಷ್ ಚಂದ್ರ ಬೋಸ್ ಒಂದು ವ್ಯಕ್ತಿತ್ವ. ಸೊ ನಮ್ಮ ಹಲವಾರು ಹೋರಾಟಗಾರರು ಯಾರಿದ್ದಾರೆ, ಲೀಡರ್ಸ್ ಯಾರಿದ್ದಾರೆ, ಇವರೆಲ್ಲ ವ್ಯಕ್ತಿತ್ವಗಳು.
ಹ್ಮ್
ಸೊ ಈಗ ವ್ಯಕ್ತಿತ್ವ ಅಂತ ಕ್ವಶನ್ ಮಾರ್ಕ್ ಬರುತ್ತೆ.
ಹ್ಮ್
ಸೊ ಹಾಗಾಗಿ ಎಂಟರ್ಟೈನ್ಮೆಂಟ್ ಆಂಗಲ್ ಅಲ್ಲಿ ಎಸ್ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಯಾ ಯಾ ಈಗ ಆಚೆ ಬಂದ ಮೇಲೆ ಒಂದಷ್ಟು ಸ್ಟೇಟ್ಮೆಂಟ್ಸ್ ವೈರಲ್ ಆಗ್ತಿದೆ, ನೀವೇ ನೋಡಿದಿರ. ಬಡವನ ಗೆಟಪ್ ಹಾಕಿ ಗೆದ್ದಂತಹ ವ್ಯಕ್ತಿನೇ ಗಿಲ್ಲಿ.
ಹ್ಮ್
ಅದು ಮಾಡಿರೋದು ಅಶ್ವಿನಿ ಮ್ಯಾಮ್, ನಿಮ್ಗೆ ಗೊತ್ತಿದೆ. ನೀವು ಸ್ವಲ್ಪ ಹತ್ರದಿಂದ ನೋಡಿರೋದ್ರಿಂದ ಅಶ್ವಿನಿ ಮ್ಯಾಮ್ ಸ್ಟೇಟ್ಮೆಂಟ್ ಎಷ್ಟು ಮಟ್ಟಿಗೆ ಜಸ್ಟಿಸ್ ಕೊಡ್ತಾ ಇದೆ ವಿನ್ನರ್ ಅನ್ನೋ ಒಂದು ಪಟ್ಟಕ್ಕೆ?
ಹ್ಮ್ ಹ್ಮ್ ಈಗ ನಾನು ಈ ಮಾತು ಕೇಳ್ಪಟ್ಟೆ ಹೊರಗಡೆ, ಇದು ಬಹಳ ಇದಾಗ್ತದೆ ಅಂತ ಚರ್ಚೆಗೆ.
ಹ್ಮ್ ಹೌದು ಹೌದು ಹ್ಮ್
ಆ ಈಗ ನನ್ನ ನಾನ್ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಈಗ ನಾನು ಕುಣ್ಕೊಂಡು ನಡಿತೀನಿ, ಆದ್ರೆ ನಿಮ್ಮ ಹತ್ರ ನಾನು ಕಾಲ್ ನೋವು ಇಲ್ಲ ಅಂತೀನಿ, ಇದ್ರ ಅರ್ಥ ಏನು?
ಹ್ಮ್ ಯಾ ಅಡ್ಗೋಡೆ ಮೇಲೆ ದೀಪ.
ಸೊ ಏನ್ ಪೊಟ್ರೆ ಆಗಿದೆ ಹೊರಗಡೆ?
ಹ್ಮ್
ಈಗ ಅದನ್ನು ಕೇಳ್ಪಟ್ಟೆ, ಗಿಲ್ಲಿ ಅವ್ರು ಯಾವತ್ತೂ ಹೇಳಿಲ್ಲ.
ಹ್ಮ್
ಅವರ ಅವರೊಂದು ಏನು ಒಂದು ಅಟೈರ್ನ ಅವ್ರು ಪ್ರೆಸೆಂಟ್ ಮಾಡಿದ್ದಾರೆ, ಬಟ್ ಹೊರಗಡೆ ಹೆಂಗ್ ಕಂಡಿದೆ ಜನಗಳಿಗೆ? ಒಂದು somebody is come from humble family, ಇದನ್ನ ಪೊಟ್ರೆ ಮಾಡಕ್ ಟ್ರೈ ಮಾಡಿದ್ರೆ, ಯಾಕಂದ್ರೆ ಬನ್ಯಾನ್ ಹಾಕೊಂಡು ಆ ಶಾರ್ಟ್ಸ್ ಹಾಕೊಂಡು, ಅಂಡ್ ಅಲ್ಲಿ twenty four hours A C on ಇರುತ್ತೆ.
ಹ್ಮ್ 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 ಹೌದು.
ಟ್ವೆಂಟಿ ಫೋರ್ ಅವರ್ಸ್ ನೀವು ನೋಡಿರ್ಬೋದು, ನಾವೆಲ್ಲ ಚಳಿ ಚಳಿ ಅಂತ ಇದ್ದು ಎಲ್ಲ ಹಾಕ್ತಾ ಇದ್ರು, ಆಗ್ಲೂ ಅವರು ಇದು ಮಾಡ್ತಾ ಇರ್ಲಿಲ್ಲ.
ಹ್ಮ್
ಸೊ ಏನು ಪೊಟ್ರೆ ಆಗಿದೆ, ನನ್ನ ಒಂದು ಟೆಕ್ನಿಕಲ್ ಕ್ವಶನ್ ಇದು, ಏನು ಪೊಟ್ರೆ ಮಾಡಕ್ ಟ್ರೈ ಮಾಡ್ತಾ ಇದ್ರು ಅಂದ್ರೆ ಕೂದಲು ಇದು ಮಾಡಿದೆ, because ಬೇರೆಯವರೆಲ್ಲ ಸ್ವಲ್ಪ ಗ್ರೂಮಿಂಗ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹೊರಗಡೆ ಆ ರೀತಿ ಬಂದಿದೆ, ಅದಕ್ಕೆ ಒಂದು ಎರಡು ಬಂದಿದೆ. ಸೊ ನಾನು ಅದ್ರ ಬಗ್ಗೆ ಅಷ್ಟು ಆ ಇಲ್ಲ, ಅದು ಅವ್ರದ್ದೊಂದು ಗೇಮ್ ಸ್ಟ್ರಾಟಜಿ ಇರ್ಬೋದು ಅಥವಾ ಆ ರೀತಿ ಆಟ ಆಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ವರ್ಕೌಟ್ ಆಗಿದೆ, ಅದನ್ನು ಯಾವುದೇ ರೀತಿ ಅದನ್ನ ತಗೊಂಡ್ರು ವರ್ಕೌಟ್ ಆಗಿದೆ.
ಹ್ಮ್ ಹ್ಮ್
ಅಂಡ್ ನನ್ ಡೌಟ್, ಎಂಟರ್ಟೈನ್ಮೆಂಟ್ ಅಂತ ಕನ್ಸಿಡರ್ ಮಾಡಿದಾಗ ಬಡವ ಆಗ್ಲಿ ಅಥವಾ ಅದಾಗ್ಲಿ ಇದಾಗ್ಲಿ ಅಂತ ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
it should go on ಪ್ರತಿಭೆ, ಅವರ ಏನು ಪ್ರತಿಭೆ ಇದೆ ಅದ್ರ ಮೇಲೆ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕು ಅಂತ ಅನ್ಸುತ್ತೆ.
ಹ್ಮ್ ಸೊ ನೀವು ಮಿಶ್ರ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಾ ಹಂಗ್ ನೋಡಕ್ ಹೋದ್ರೆ ಇವಾಗ?
ಆ ಸ್ಟೇಟ್ಮೆಂಟ್ ಬಗ್ಗೆ.
ಈ ಪರ್ಟಿಕ್ಯುಲರ್ ಬಡವನ ಈಗ ಏನು ಟಾಪಿಕ್ ಬಂದಿದೆ, ಸೊ ನಾನು ಅದನ್ನೇ ಹೇಳ್ತಾ ಇರೋದು, ಹೊರಗಡೆ ಹೇಗೆ ಕಾಣಿದೆ.
ಹ್ಮ್ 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 Because Gilli ಅವರು ಕೂಡ ಒಂದ್ ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಮೇಡಮ್ ನಾವು ಬಡವ ಹೌದು, ಅಂದ್ರೆ ಏನ್ ತೀರಾ ಬಡವನೂ ಅಲ್ಲ, ನೀವು ನಮ್ಮ ಮನೆಗ್ ಬಂದು ನೋಡ್ಬೋದು ಅಂತ ಇವ್ರು ಹಿಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಮೇಡಮ್ ನೋಡಿದ್ರೆ ಬಡವನ್ ಗೆಟಪ್ ಆಗಿ ಗೆದ್ದಿದ್ದಾರೆ ಅಂತ ಹೇಳ್ತಾರೆ.
ಸೊ ಹೌದು, ಅದು ಮೇಡಮ್ ಸ್ಟೇಟ್ಮೆಂಟ್.
ಹ್ಮ್ ಹ್ಮ್ ಸೊ ಅದಕ್ಕೆ ನೀವೇನ್ ಜಸ್ಟಿಸ್ ಕೊಡ್ತೀರಾ ಅಂತ, ಜಸ್ಟಿಫಿಕೇಶನ್?
ಬಹುಶಃ ಅವ್ರಿಗಾಗ ಅನ್ಸಿದೆ, ಅಶ್ವಿನಿ ಮೇಡಮ್ ಅವ್ರಿಗಾಗ ಅನ್ಸಿದೆ. ಸೊ ಬಹುಶಃ ಸುಮಾರು ಜನಕ್ಕೆ ಹೊರಗಡೆ ಆಗ ಅನ್ಸಿರ್ಬೇಕು ಅವ್ರದ್ದೊಂದು ಏನ್ ಅಟೈರ್.
ಹ್ಮ್
ಸೊ ನಾವು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ನಾನು ಒಂದ್ಸತಿ ಹೇಳಿದ್ದೆ, ಆ ನೀವ್ ಯಾಕೋ ಇದು ನನ್ನ ಬಾಯಿಂದಾನು ಬಂದಿತ್ತು ಶೋ ಅಲ್ಲಿ, ನೀವು ಈ ರೀತಿ ಏನಾದ್ರೂ ಅಪ್ರೋಚ್ ಇದ್ರೆ but it is not true, ಅದು ಒಳ್ಳೇದಲ್ಲ ಜನಗಳಿಗೆ.
ಓಕೆ ಹ್ಮ್ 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 ಹ್ಮ್
ನಾನು ಹೇಳಿಲ್ಲ ಸರಿ, ಬಟ್ ಈ ರೀತಿ ತೋರಿಸ್ಕೋತಾ ಇದ್ದೀನಿ, ಬಟ್ ರಿಯಲ್ ಆಗಿ ನೀವು ಅದಲ್ಲ. ಸೊ ಅದೆಲ್ಲ ರಾಂಗ್ ಅಪ್ರೋಚ್ ಅಂತ ನಾನು ಹೇಳಿದ್ದೀನಿ ಶೋ ಅಲ್ಲಿ. ಶೋ ಅಲ್ಲಿ ಹೇಳಿದ್ದೀನಿ, ನೀವು ದೊಡ್ಡ ಗಾಡಿಲಿ ಓಡಾಡ್ತೀರಿ, ಬಡವ ಅಂತ ತೋರಿಸ್ಕೊಳ್ಳೋದು ತಪ್ಪು, ಅದು ಜನಗಳಿಗೆಲ್ಲ ಚೀಟ್ ಮಾಡಿದಾಗೆ, ಅದು ನನ್ನನ್ನ ರಾಂಗ್ ಐಡೆಂಟಿಟಿ ತೋರಿಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಬಾಯಲ್ಲಿ ಹೇಳಿಲ್ಲ, ಬಟ್ ತೋರಿಸ್ಕೊಳ್ತಾ ಇದ್ದೀನಿ.
ಹ್ಮ್
ನಾನು ಅದೇ ಹೇಳಿದ್ದು, ನಾನು ಕುಣ್ಕೊಂಡು ನಡೀತಾ ಇದ್ದೀನಿ, ಬಟ್ ಕಾಲು ನೋವು ಇಲ್ಲ ಅಂತ.
ಹ್ಮ್ Correct correct
so ಅದು ತಪ್ಪು ಅಂತ ನನ್ನ ಪ್ರಕಾರ. ಬಟ್ ಬಟ್ ನಾವು ಅದ್ರ ಬಗ್ಗೆ ಎಲ್ಲ ಅಷ್ಟು ನನ್ನ ನಾವು ನಮ್ ನಮ್ಮ ಆಟದಲ್ಲೇ ಇದ್ದಿದ್ವಿ, ಬೇರೆಯವ್ರ ಆಟದ ಬಗ್ಗೆ ಅಷ್ಟು.
ಓಕೆ ಹ್ಮ್ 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 ಓಕೆ, ಸೊ ಗಿಲ್ಲಿ ಅವರೇನೋ ಬರೆದ್ಬಿಟ್ರು ನಾಕಂಡ Dhruvanth ಬುಕ್, ನೀವ್ ಯಾರ ಬಗ್ಗೆ ಬರೀತೀರಾ ಬಿಗ್ ಮನೆ ಒಳಗಡೆ?
<laughs> ಸುದೀಪ್ ಸರ್ ಬಗ್ಗೆ
ನಾನ್ ನಿಜ ಏನೋ ಒಂದ್ ಸರ್ಕ್ಯಾಸ್ಟಿಕ್ ಆನ್ಸರ್ ಬರುತ್ತೆ ಅಂದ್ರೆ ಈಗ ಹೇಳಿ ಸರ್.
ನಿಜವಾಗ್ಲು ನಾನು ನಾ ನಾನು ಕಂಡ ಬಾದ್ಶಾ ಕಿಚ್ಚ ಸುದೀಪ್ ಅಂತ.
ನಾಕಂಡ ಕಿಚ್ಚ ಸುದೀಪ್.
ಯಾಕಂತಂದ್ರೆ ನಾವು ಅವ್ರನ್ನ ನೋಡಿದ್ದು ಥಿಯೇಟರ್ ಅಲ್ಲಿ ಒಂದು ಹೀರೋ ಆಗಿ, ಕೆಲವು ಇಂಟರ್ವ್ಯೂಸ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ನನಗೆ ಈ ಶೋ ಅಲ್ಲಿ ಸಿಕ್ಕಿದ್ದು ಆಸ್ ಅ ಪರ್ಸನ್ ರಿಯಲ್ ಆಗಿ ನೋಡಿ, ನಾನು ಮಾತಾಡ್ತಿರ್ಬೇಕಾದ್ರೆ ಗೂಸ್ ಬಂಪ್ಸ್ ಬರುತ್ತೆ, ಆ ವೈಬ್ರೇಷನ್ ಬೇರೆ ಮ್ಯಾಮ್.
ಏನೇನ್ ಚಾಪ್ಟರ್ಸ್ ನೋಡ್ಬೋದು?
ಅವರ ತೂಕ, ವ್ಯಕ್ತಿತ್ವ ಮ್ಯಾಮ್, ಅವರ ವ್ಯಕ್ತಿತ್ವ ಇದೆಯಲ್ಲ, ಆ ವೆಯ್ಟ್ ಇದೆಯಲ್ಲ ಅವ್ರ ವ್ಯಕ್ತಿತ್ವ, ಆ ಪರ್ಸನಾಲಿಟಿಗೆ ಆ ವ್ಯಕ್ತಿತ್ವ, ಅವರ ಯೋಚನೆ ಆಲೋಚನೆ, ಅವ್ರು ತುಂಬಾ ಮುಂದೆ ಇದ್ದಾರೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಜನಗಳಿಗೆ ಅವ್ರನ್ನ ಆ ಇಮ್ಯಾಜಿನ್ ಮಾಡ್ಕೊಳಕ್ ಈಗ ಏನು ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕ್ತಾ ಇದಾರಲ್ಲ, ಅವ್ರ ಹತ್ರನೂ ಇಲ್ಲ, ಅವ್ರು ತುಂಬಾ ಮುಂದೆ ಇದ್ದಾರೆ ಮ್ಯಾಮ್.
ಹ್ಮ್ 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 ಹ್ಮ್
ಕಿಚ್ಚ ಸರ್ ಅವರು ಬಹಳ ಮುಂದೆ ಇದ್ದಾರೆ.
ಹ್ಮ್
ಆ ಅಂತ ವ್ಯಕ್ತಿಯಿಂದ ಒಂದು ಸ್ಮೈಲ್ ಸಿಗೋದೇ ಬಹಳ ಕಷ್ಟ.
ಹ್ಮ್
ಒಬ್ಬ ಸಾಧಾರಣ ವ್ಯಕ್ತಿಗೆ ಹೋಗಿ ಅವರಿಂದ ಒಂದು ಸ್ಮೈಲ್ ಸಿಗೋದು ಕಷ್ಟ.
ಹ್ಮ್
ಅಂಥದ್ರಲ್ಲಿ ನಮಗೆ ಚಪ್ಪಾಳೆ ಸಿಕ್ಕಿದೆ ಮ್ಯಾಮ್.
ಸೀಸನ್ ನ ಕಿಚ್ಚನ ಚಪ್ಪಾಳೆ,
ಸೀಸನ್ನ ಕಿಚ್ಚನ ಚಪ್ಪಾಳೆ, ಅವ್ರನ್ನ ಮೆಚ್ಚೋದಿದೆಯಲ್ಲ ಮ್ಯಾಮ್, ಅವರ ಮೆಚ್ಚುಗೆಗೆ ಪಾತ್ರರಾಗೋದಿದೆಯಲ್ಲ, ಅದಕ್ಕೆ ಎಂಟದೆ ಬೇಕು ಮ್ಯಾಮ್.
ಹ್ಮ್ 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 ಹ್ಮ್
ಅದಕ್ಕೆ ಅಂತ ವ್ಯಕ್ತಿತ್ವ ಬೇಕು. ಆ ಅವರ ಅವರ ಒಂದು ನೋಡೋ ರೀತಿ, ಅವ್ರು ಮಾತಾಡೋ ಅವ್ರು ಮಾತಾಡೋ ಎರಡು ಸಾಲಲ್ಲಿ ಅಂಡ್ ಪರ್ಸನಲಿ ನಾವು ಆ ಇಡೀ ನನ್ನ ನನ್ನ ನೂರ ಎಂಟು ದಿವಸ ಪ್ರತಿ ವಾರ ಏನು ಬಂದು ಒಂದೊಂದು ಮಾತುಗಳು ಅವ್ರು ಬೇರೆಯವ್ರಿಗೆ ನನಗೆ ಹೇಳ್ತಾ ಇದ್ದಾರೆ, ನಾನು ಅಲ್ಲಿ ಮುಂದೆ ಕೂತು ತಗೊಳ್ತಾ ಇರ್ಬೇಕಾದ್ರೆ ನನಗಂತೂ ನಾನು ನೋಡಿದ್ದು ನನ್ನ ಒಂದು ಕೃಷ್ಣ ಪರಮಾತ್ಮ ಅವರು, ನಾನು ಅವರ ಅರ್ಜುನನ ಅಂತ ನನಗೆ ಅನ್ನಿಸ್ತಾ ಇದ್ದಿದ್ದು.
ಹ್ಮ್ ಹ್ಮ್
ನಾನು ಹಾಗೆ ಆಟ ಆಡಿದ್ದೀನಿ, ನಾನು ಮಡಿಯಿಂದ ಆಟ ಆಡಿದ್ದು.
ಹ್ಮ್
ಸ ಕೃಷ್ಣ ಮುಂದೆ ಜಗದ್ಗುರು, ನನ್ನ ಜಗದ್ಗುರು ಆಗಿ ಅಲ್ಲಿ ನಿಂತಿದ್ರು ಅವರು. ನಾನು ಅವರ ಅರ್ಜುನನಾಗಿ ನಿಂತಿದ್ದೆ.
ಹ್ಮ್
ಅದಕ್ಕೆ ಏನು ದಕ್ಕಬೇಕು ಆ ಪರಮಾತ್ಮನಿಂದ ನನಗೆ ದಕ್ಕಿದೆ.
ಹ್ಮ್ ಓಕೆ
ನನ್ನ ಮೊದಲು ನಾನು ಅವ್ರ ಫ್ಯಾನ್ ಆಗಿದ್ದೆ, ಈಗ ನನ್ನ ಗುರುದೇವರಾಗಿ ಅವರು ನಿಂತಿದ್ದಾರೆ.
ಹ್ಮ್ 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 ಹ್ಮ್
ನಾನು ಅವ್ರ ಹತ್ರ ಕೇಳ್ಕೊಂಡೆ, ಸರ್ ನನ್ನ ಜೀವನದಲ್ಲಿ ಯಾವತ್ತಾದ್ರೂ ನನಗೆ ನೀವು ನಿಮ್ಮ ಇದು ಗೈಡೆನ್ಸ್ ಬೇಕು ಅಂತ ಅಂದಾಗ ನನಗೆ ಅವಕಾಶ ಸಿಗುತ್ತಾ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರೊಂದು ಸ್ಮೈಲಲ್ಲಿ ಓಕೆ ಅಂತ ಹೇಳ್ತಾ ಇದ್ರು.
S S Actually ನಿಮ್ಗೊಂದು ಸಾಫ್ಟ್ ಕಾರ್ನರ್ ಇದೆ ಕಿಚ್ಚ ಸುದೀಪ್ ಸರ್ ಅಂದ್ರೆ, ಆತರ ಹೇಳ್ತಾ ಇಲ್ಲ, ಪಾರ್ಶಿಯಾಲಿಟಿ ಅನ್ನೋ ಒಂದು ನೆರೇಟಿವ್ ಸೆಟ್ ಮಾಡ್ತಾ ಇಲ್ಲ ನಾನು.
So it is a great moment.
ಬಟ್ ಎಲ್ಲೋ ಒಂದ್ ಕಡೆ Dhruvanth ಅವ್ರಿಗೆ ಪೊಟೆನ್ಶಿಯಲ್ ಇದೆ ಅಂತ ಕಿಚ್ಚ ಸುದೀಪ್ ಸರ್ ಚೆನ್ನಾಗಿ ಗೊತ್ತಿತ್ತು. ಆ ಪೊಟೆನ್ಶಿಯಲ್ ಆಚೆ ತೆಗ್ಸೋದಕ್ಕೆ ಪ್ರಯತ್ನ ಮಾಡಿದ ರೀತಿ ಆಗಿರ್ಬೋದು, ಅದ್ರ ಜೊತೆಗೆ ಸೀಸನ್ ನ ಕಿಚ್ಚನ ಚಪ್ಪಾಳೆ, which is ಕಿಚ್ಚನ ಚಪ್ಪಾಳೆನೇ ತುಂಬಾ ಲೆಸ್ ಕೊಟ್ಟಿದಂತ ಸೀಸನ್ ಇದು.
ಹೌದು
ಕಂಪ್ಯಾರಿಟಿವ್ಲಿ ತುಂಬಾ ಲೆಸ್ ಕೊಟ್ಟಂತಹ ಒಂದಷ್ಟು ಕಿಚ್ಚನ ಚಪ್ಪಾಳೆ ಅಂದ್ರೆ ಇದೆ.
ಹೌದು
ಆ ಎಷ್ಟು ಸುಮಾರು ಒಂದ್ ನಾಲ್ಕು ವಾರಕ್ಕೆ ನಿಂತು ಹೋಗಿತ್ತು. ಕೊನೆಯ ಚಪ್ಪಾಳೆ I think Dhanush ಅವ್ರಿಗೆ ಅಥವಾ ರಘು ಅವ್ರಿಗೆ ಕೊಟ್ಟಿದ್ದಂಥದ್ದು, ಅದಾದ್ಮೇಲೆ ಸಿಗ್ಲೇ ಇಲ್ಲ ಸರ್.
ಓಕೆ ಹೌದು
ಬಹಳ ತುಂಬಾ ಲೆಸ್ ಚಪ್ಪಾಳೆ ಪಡ್ಕೊಂಡಂತಹ ಸೀಸನ್ ಇದು.
ಹೌದು
ಅಂಥದ್ರಲ್ಲಿ ಮೊದಲ ಬಾರಿಗೆ ಸೀಸನ್ ಕಿಚ್ಚನ ಚಪ್ಪಾಳೆ, ಅದು ಆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾಗಿರ್ಬೋದು, ಡಿಫೈನ್ ಮಾಡಿದಂತ ರೀತಿ ಆಗಿರ್ಬೋದು ನಿಮ್ಮ ವ್ಯಕ್ತಿತ್ವ, ಆ ಮೂಮೆಂಟ್ ಹೇಗೆ ಅನ್ನಿಸ್ತು? ಮತ್ತೆ ಆಚೆ ಕಡೆ ಬಂದ್ಮೇಲೆ ಒಂದಷ್ಟು ಕಿಚ್ಚ ಸುದೀಪ್ ಸರ್ ಇನ್ಸ್ಟಾದಲ್ಲಿ ಹೋಗಿ ಸೀಸನ್ ಕಿಚ್ಚನ ಚಪ್ಪಾಳೆ ಕೊಡ್ಬೇಕಾಗಿದ್ದಂಥದ್ದು ಗಿಲ್ಲಿಗೆ, because ಅವ್ರು ನಮ್ಮನ್ನ ಎಂಟರ್ಟೈನ್ ಮಾಡಿದಂತ ಒಂದಷ್ಟು ಆ ತರದ ಒಂದಷ್ಟು ಪರ್ಸೆಪ್ಷನ್ಸ್ ಬಂದಂಥದ್ದು ಆಚೆ.
ಹ್ಮ್
ಸೊ ನಿಮ್ಮ ಚಪ್ಪಾಳೆಗೆ ಏನ್ ಜಸ್ಟಿಫಿಕೇಶನ್ ಕೊಡ್ಕೋಬಹುದು ಸರ್?
ಸಿ, ನಾನು ಕೋಟಿ ಕೊಡ್ತೀನಿ ಅಂತ ಅಂದ್ರುನು, ಕೋಟಿ ದುಡ್ಡು ಕೊಡ್ತೀನಿ ಅಂತಂದ್ರು ಅಂತ ಒಂದು ಚಪ್ಪಾಳೆನ ಬಾದ್ಶಾ ಕಿಚ್ಚ ಸುದೀಪ್ ಅವರಿಂದ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಪಡ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್
ಅಂಡ್ ಅವ್ರು ಅವ್ರ ಸೀಸನ್ ಕಡಿಮೆ ಏನಕ್ಕಂತಂದ್ರೆ ಅದಕ್ಕಷ್ಟು ತೂಕ ಇದೆ ಮ್ಯಾಮ್, ಅವರ ಚಪ್ಪಾಳೆಗೆ ಅಷ್ಟು ತೂಕ ಇದೆ.
ಹ್ಮ್ ಹ್ಮ್ ಹ್ಮ್
ಬಾದ್ಶಾ ಅವರಿಂದ ಚಪ್ಪಾಳೆ ಒಬ್ಬ ಒಬ್ಬ ವ್ಯಕ್ತಿಗೆ ವ್ಯಕ್ತಿತ್ವಕ್ಕೆ ಬರುತ್ತೆ ಅಂತಂದ್ರೆ ಅದಕ್ಕೆ ತೂಕ ಇದೆ.
ಹ್ಮ್
ಆಮೇಲೆ ಎರಡನೇದು, ಹನ್ನೆರಡು season into twenty to twenty four members ಅಂತಂದ್ರೆ ಎಷ್ಟು ಜನನ ನೋಡಿಲ್ಲ ಮ್ಯಾಮ್.
ಹ್ಮ್
ಹನ್ನೆರಡು ಸೀಸನ್, ಹನ್ನೆರಡು ವರ್ಷ ಇಷ್ಟು ಟ್ಯಾಲೆಂಟ್ಗಳನ್ನ ಕಟ್ಟಿ ನಿಲ್ಸಿರೋರು ಅವರು ಹಿಂಗ್ ಹಿಡಿದು ಬಿಡ್ತಾರೆ ಮೇಡಮ್, ಯಾರು ಏನು ಅಂತ ಹಿಂಗೆ.
ಎಕ್ಸಾಕ್ಟ್ ಹ್ಮ್
ನಾನು ಕಾಲಿಟ್ಟಿದ್ದ ಗಳಿಗೆಯಿಂದ ಚಪ್ಪಾಳೆ ಸಿಗೋವರೆಗೂ ನನ್ನನ್ನ ಹದ್ದಿನ ಕಣ್ಣಲ್ಲಿ ನೋಡಿದ್ದಾರೆ. ಅವ್ರಿಗನ್ಸಿದೆ ಈ ಹುಡುಗನ್ಗೆ ನನ್ನೊಂದು ಚಪ್ಪಾಳೆ ಸೇರ್ಬೇಕು ಅಂತ. ಅವತ್ತೇ ಗೆದ್ದಾಯ್ತು ಮ್ಯಾಮ್, ನಾವು ಸ್ಟೇಟ್ನ ಶೋನ ನಾವು ಅವತ್ತೇ ಗೆದ್ದಾಯ್ತು.
ಹ್ಮ್
ಇನ್ನು ಉರ್ಕೊಂಡು ಕಮೆಂಟ್ಸ್ ಏನ್ ಮಾಡ್ತಾ ಇದ್ದಾರೆ ಅದು ಇನ್ನೂ ತೂಕ ತಂದು ಕೊಡ್ತು ಮ್ಯಾಮ್ ನಮ್ಮ ಚಪ್ಪಾಳೆಗೆ.
ಹ್ಮ್ ಹ್ಮ್
ಸೊ Dhruvanth ನಮ್ದು ನಮ್ಮ ಬ್ರ್ಯಾಂಡೇ ಬೇರೆ ಲೆವೆಲ್ಗೆ ಹೋಯ್ತು ಆ ಚಪ್ಪಾಳೆ ಸಿಕ್ಕಿ.
ಹ್ಮ್
ಸೊ ಹಾಗೆ ನೀವು ನೋಡಿರ್ಬೋದು, ಶೂಸ್ ತೆಗೆದ ನನ್ನ ಜಗದ್ಗುರುಗೆ ನಾನು ನಮಸ್ಕಾರ ಮಾಡ್ತೀನಿ.
ಹ್ಮ್ ಹೌದು.
ಸೊ ಇದು ನನ್ನ ಅವರ ಸಂಬಂಧ. And I am very grateful ma'am.
ಹ್ಮ್
ನಾನು ಅಂತ ಸ್ಟಾರ್ನ, ಅಂತ ತೂಕ ಇರೋ ಸ್ಟಾರ್ನ ಎಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
ಹ್ಮ್ ಹ್ಮ್ Actually ಆ ತರ ಡಬಲ್ ಮ್ಯೂಸಿಕ್ ಯಾವ ಕಂಟೆಸ್ಟೆಂಟ್ಗೂ ಸಿಕ್ಕಿಲ್ಲ ಟ್ವೆಲ್ ಸೀಸನ್ಸ್.
Is a legend ma'am. ಮತ್ತೆ ಮ್ಯೂಸಿಕ್ ಅಂತ ಹಾಕ್ ಮ್ಯಾಮ್, ನೀವು ಹೇಳ್ತಾ ಇರ್ಬೇಕಾದ್ರೆ ನನ್ನ ಕೂದಲೆಲ್ಲ ಹೇಳ್ತದೆ ಮ್ಯಾಮ್. ನಾನು ಹೇಳ್ತೀನಿ, ಅನ್ಸ್ಟಾಪಬಲ್ ಮ್ಯಾಮ್.
ಎಸ್
ಆ ಅಪ್ರಿಸಿಯೇಷನ್ ಇದೆಯಲ್ಲ, ಅನ್ಸ್ಟಾಪಬಲ್.
ಆ ಫೈವ್ ಸೆಕೆಂಡ್ಸ್ ಮ್ಯೂಸಿಕ್, ಆ ಫೈವ್ ಸೆಕೆಂಡ್ಸ್ ಚಪ್ಪಾಳೆ ಆದ್ರೂ that defines ನಿಮ್ಮ ಬಿಗ್ ಬಾಸ್ ಜರ್ನಿ ಅಲ್ವಾ?
ಹೌದು ಮ್ಯಾಮ್, ಆ ರೀತಿ ಬದುಕಿದ್ದೀನಿ, ಅಷ್ಟು ಭಕ್ತಿಯಿಂದ ಬದುಕಿದ್ದೀನಿ, ಆ ರೀತಿ ಬದುಕಿದ್ದೀನಿ. ಅದಕ್ಕೆ ನನ್ನ ಬಾದ್ಶಾ ಅವರು ನನಗೆ, ಹೌದು, ಓಹ್ ನೋಡಿದ್ರೇನೆ ನನಗೆ ರೋಮ ನಿಲ್ಲುತ್ತೆ.
ಇಲ್ಲೇ ಇದ್ದಾರೆ ನಿಮ್ಮ ಬಾಜ್.
So
Look at that swag, even you, that humble nature ನಿಮ್ಮಲ್ಲಿ ಇರೋದಾಗಿರ್ಬೋದು ಅಥವಾ ಸರ್.
ಹೌದು, ಆ ಚರಿಷ್ಮನೆ ಬೇರೆ ಅವ್ರದ್ದು. ಸೊ ನಾನ್ ನನಗೆ ಅವತ್ತೇ ನಾನು ನನ್ನ ಕ್ಯಾಮ್ರಾಗೆ ಹೇಳಿದ್ದೀನಿ, ನನ್ನ it is done, ನಂದು ಸಾರ್ಥಕತೆ ನನಗೆ ಸಿಕ್ತು, ಈ ಶೋಕ್ ಬಂದಿದ್ದ ಸಾರ್ಥಕತೆ ಆಯ್ತು, ನಾನು ಗೆದ್ದಾಯ್ತು, ಇನ್ನು ಕಪ್ ಯಾರಿಗೋದ್ರೂ ನನಗೆ ಬೇಜಾರಿಲ್ಲ.
ಹ್ಮ್ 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 ಎಸ್ ಎಸ್ ಎಸ್
ಸೊ ನಾನು ಅವತ್ತೇ ಡಿಸೈಡ್ ಮಾಡಿದ್ದೆ. ಆಮೇಲೆ ಲೆಟರಲ್ಲೂ ಹೇಳ್ತಾರೆ, ಧ್ರುವ ನಿಮಗೆ ಗೆಲುವು ಸುಮಾರು ಕಡೆಯಿಂದ ಬರುತ್ತೆ, ಇನ್ನು ಪ್ರೀತಿನೂ ತುಂಬಾ ಕಡೆಯಿಂದ ಬರುತ್ತೆ, ಜಯ ಮಹಾಕಾಲ್ ಕಿಚ್ಚ ಸಾಗ ಅಂತ
ನೆನ್ಪಿಟ್ಕೊಂಡಿದ್ದೀರ line to line sir letter.
ಅದು ಇಲ್ಲಿ ಬರ್ಕೊಂಡಿದ್ದೀವಿ.